ನಮಸ್ಕಾರ ರೈತ ಬಾಂಧವರೇ, ಉನ್ನತಿ ಅಗ್ರಿಮಾರ್ಟಿಂದ ಶ್ರೀನಿವಾಸ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ವಿಡಿಯೋ ಮಾಡ್ತಾರಪ್ಪ ಅಂದರೆ ಇದು ದೊಡ್ಡಬಳ್ಳಾಪುರ ಬ್ರಾಂಚ್ ಓಪನ್ ಆಗಿ ಆಲ್ಮೋಸ್ಟ್ ಒಂದು ಮಂತ್ ಆಯಿತು. ಸೊ ಮಾಡಿದಾಗಿಂದ ನಾನು ವಿಡಿಯೋ ಮಾಡ್ತಾ ಇರಲಿಲ್ಲ. ಸೊ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ, ಬಂದಿದ್ದೆ ಈ ಕಡೆ. ಸೊ ಹೇಗಿದೆ ಅಂತ ತೋರ್ಸೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ರೈತ ಬಾಂಧವರು, ಉನ್ನತಿ Gromax Honnathi agri mart Doddaballapura branch, Trakstar five forty five forty five H P. ಇನ್ನು ಅದು ಬಿಟ್ಟರೆ ಇನ್ನು thirty six H P small segment ಚಿಕ್ಕ ಗಾಡಿ. ಸೊ ಲೊಕೇಶನ್ ಎಲ್ಲಿ ಬರ್ತದೆ ಅಂದರೆ ಶೋರೂಮ್ ಲೊಕೇಶನ್ನು ನಿಮಗೆ ನೋಡಿ, ಈ ಕಡೆ ಹೋದರೆ ರೈಲ್ವೆ ಸ್ಟೇಷನ್ನು, ಅಂದರೆ Bengaluru to Gauribidanur road railway station ಬರ್ತದೆ. ಲೆಫ್ಟ್ ಸೈಡಿಗೆ ಬೆಂಗಳೂರು ಹೈವೇ. ಇನ್ನು ಈ ಕಡೆ ಬಂತು ಅಂತಂದರೆ ಡಿ ಕ್ರಾಸ್ ಕಡೆಯಿಂದ ಬಂದರೆ ಈ ರೋಡ್ ಬರ್ತದೆ. ಆಲ್ಮೋಸ್ಟು ಇನ್ನೂ ಒಂದು ಅಡ್ರೆಸ್ ಹೇಳಬೇಕು ಅಂದರೆ ಗುರುರಾಜ ಕಲ್ಯಾಣ ಮಂಟಪ. ಆಲ್ಮೋಸ್ಟ್ ಒಂದು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಇರ್ತಕ್ಕಂಥ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು ಗುರುರಾಜ ಕಲ್ಯಾಣ ಮಂಟಪ ಅಂದರೆ. ಸೊ ಅದ್ರ ಆಪೋಸಿಟೇ ಬರ್ತದೆ. ಆಪೋಸಿಟ್ ಅಂದರೆ ಪಕ್ಕದಲ್ಲಿ ಒಂದು ಆಂಜನೇಯ ಟೆಂಪಲ್ ಇದೆ. ಆಂಜನೇಯ ಟೆಂಪಲ್ ಎದುರುಗಡೆನೆ ಒಂದು ಶೋರೂಮ್ ಬರುತ್ತೆ, Honnathi agri mart Doddaballapura showroom area. ಇದು ಫುಲ್ ಫ್ಲೆಡ್ಜ್ ಆಗಿಲ್ಲ, ಫುಲ್ ಫ್ಲೆಡ್ಜ್ ಆದರೆ ನೀಟಾಗಿ ಕಾಣುತ್ತೆ. ಸೊ ಇನ್ನು ಇವಾಗ ರೆಡಿ ಆಗ್ತಿದೆ, ಕ್ಯಾಬಿನ್ ರೆಡಿ ಆಗ್ತಿದೆ. ನೋಡಿದ್ರೆ ಇನ್ನು twenty five H P four wheel drive. So customer ನೋಡ್ತಾ ಇರ್ಬೋದು, ಕಸ್ಟಮರ್ ಬಂದಿದ್ದಾರೆ, ಮಾತಾಡ್ತಾ ಇದ್ದಾರೆ ಕಸ್ಟಮರ್ನ. ಗಾಡಿ ಬಗ್ಗೆ ಮಾಹಿತಿ ಏನು ಕೊಡ್ತಾ ಇಲ್ಲ. ಸೊ ನಮ್ಮದು ದೊಡ್ಡಬಳ್ಳಾಪುರ ಬ್ರಾಂಚಿಗೆ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೆ. ಇನ್ನು ಕನ್ಸ್ಟ್ರಕ್ಷನ್ ಎಲ್ಲ ಇದೆ. ಸೊ ಆದ್ರೂ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ. ದೇವನಹಳ್ಳಿ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಹೊಸಕೋಟೆ ಇರ್ಬೋದು, ವಿಜಯಪುರ ರೈತರುಗಳಿಗೆ ತುಂಬ ಅನುಕೂಲ ಆಗಲಿ ಆಗುತ್ತೆ ಅನ್ನೋ ಒಂದು ಪರ್ಪಸ್ಸು. ದಾಬಸ್ಪೇಟೆ ದೂರ ಅಂತಾಯಿದ್ರು. ಸೊ ಅದಕ್ಕೆ ದೊಡ್ಡಬಳ್ಳಾಪುರದಲ್ಲಿ ಬ್ರಾಂಚ್ ಸ್ಟಾರ್ಟ್ ಮಾಡಿದ್ದೀವಿ. ಯಾರೇ ಇದ್ದರು ರೈತರುಗಳು ದಯವಿಟ್ಟು ಬನ್ನಿ. ದೊಡ್ಡಬಳ್ಳಾಪುರದಲ್ಲೇ ಇದೆ. ದೊಡ್ಡಬಳ್ಳಾಪುರ ರೈತರಾಗಿರ್ಬೋದು, ದೇವನಹಳ್ಳಿ ರೈತರಾಗಿರ್ಬೋದು, ಹೊಸಕೋಟೆ ರೈತರಾಗಿರ್ಬೋದು. ಸೊ ಎಲ್ರಿಗೂ ಒಂದು ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ಮಾಡಿದ್ದೀವಿ.
ಹಾಗೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿ. ರೈತರ ಬಾಂಧವರ ವಿಡಿಯೋ ನೋಡಿ ದಯವಿಟ್ಟು ಸ್ಕಿಪ್ ಮಾಡಬೇಡಿ. ದಯವಿಟ್ಟು ವಿಡಿಯೋ ನೋಡಿ ಎಕ್ಸಿಟ್ ಆಗಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ ಹೆಚ್ಚಾಗಿ. ನಾವು ರೈತರ ಮಕ್ಕಳೇ, ರೈತರಿಂದ ರೈತರಿಗಾಗಿ ಅಂತ ಮಾಡಿದ್ದೀವಿ. ಸಪೋರ್ಟ್ ಮಾಡ್ತಾರೆ, ಹೀಗೆ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಫ್ರೆಂಡ್ ಸರ್ಕಲೆಲ್ಲ ಹೇಳಿ, ವಿಡಿಯೋಸ್ ತೋರಿಸಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡಿಸಿ. ಅಂದರೆ ಒಂದು ಮಾಹಿತಿ ಸಿಗುತ್ತೆ ಅಂತ ನಾನು ಸಬ್ಸ್ಕ್ರೈಬ್ ಮಾಡಿಸಿ ಅಂದರೆ ಎಲ್ರಿಗೂ ಮಾಹಿತಿ ಸಿಗಲಿ ಅನ್ನೋದಕ್ಕೋಸ್ಕರ ನಾನು ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಇದ್ದೀನಿ. ಅದು ಬಿಟ್ಟರೆ ನಂದು ಬೇರೆ ಇಂಟೆನ್ಷನ್ ಏನಿಲ್ಲ. ಸೊ ನೋಡ್ತಾ ಇರ್ಬೋದು, ಗುರುರಾಜ ಚೌಲ್ಟ್ರಿ ಅಪೋಸಿಟ್ ಎದುರುಗಡೆ ರೈಲ್ವೆ ಸ್ಟೇಷನ್ ಇದೆ. ನಿಮ್ಮ ಸಪೋರ್ಟ್ ಇದ್ದರೆ ಹೆಚ್ಚೆಚ್ಚು ವಿಡಿಯೋ ಮಾಡಾಕ್ತಾ ಇರ್ತೀನಿ, ಮಾ ಒಳ್ಳೆ ಮಾಹಿತಿ ವಿಡಿಯೋಸ್ ಹಾಕ್ತಾ ಇರ್ತೀನಿ, ಹೆಲ್ದಿ ವಿಡಿಯೋಸೇ ಹಾಕ್ತೀನಿ, ಸರಿನಾ? ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ ಹೇಗಿದೆ ಶೋರೂಮ್ ಅಂದ್ಬಿಟ್ಟು. Thank you so much.